ಕಾರಟಗಿ ಪಟ್ಟಣದ ನವಲಿ ರಸ್ತೆಯ ಶ್ರೀ ಕೆರೆ ಬಸವೇಶ್ವರ ಪದವಿ ಪೂರ್ವ ಕಾಲೇಜಿನಲ್ಲಿ ದಿಕ್ಸೂಚಿ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಟ್ ಕಾರಟಗಿ ಹಾಗೂ ವನಸಿರಿ ಫೌಂಡೇಶನ್ ತಾಲೂಕು ಘಟಕ ಕಾರಟಗಿ ವತಿಯಿಂದ SSLC ಪರೀಕ್ಷೆ ಬರೀತಾ ಇರುವ ವಿದ್ಯಾರ್ಥಿಗಳಿಗೆ ಒಂದು ದಿನದ ಕಾರ್ಯಾಗಾರ ಹಾಗೂ ವಿದ್ಯಾರ್ಥಿಗಳಿಗೆ ಸಸಿಗಳ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿದ ಕರ್ನಾಟಕ ಪರಿಸರ ರಾಜ್ಯ ಪ್ರಶಸ್ತಿ ಪುರಸ್ಕೃತರು ಹಾಗೂ ವನಸಿರಿ ಫೌಂಡೇಶನ್ನ ರಾಜ್ಯಾಧ್ಯಕ್ಷರಾಗಿರುವ ಅಮರೇಗೌಡ ಮಲ್ಲಾಪುರ ಅವರು ಸಸಿ ನೆಟ್ಟು ನೀರು ಉಣಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಸಂದರ್ಭದಲ್ಲಿ ಅವರು ಕೂಡ ಮಾತನಾಡಿದರು. ನಂತರ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಶ್ರೀ ಕರಿಬಸವೇಶ್ವರ ಪದವಿ ಪೂರ್ವ ಕಾಲೇಜು ಪ್ರಾಂಶುಪಾಲರಾದ ರಾಮಾಂಜನೇಯ ಅವರು ಕೂಡ ಸಂದರ್ಭದಲ್ಲಿ ಮಾತನಾಡಿದರು. ಸಂದರ್ಭದಲ್ಲಿ ವನಸಿರಿ ಫೌಂಡೇಶನ್ ತಾಲೂಕು ಘಟಕ ಕಾರಟಗಿ ವತಿಯಿಂದ ವಿದ್ಯಾರ್ಥಿಗಳಿಗೆ ಸಸಿಗಳನ್ನು ವಿತರಿಸಲಾಯಿತು. ಸಂದರ್ಭದಲ್ಲಿ ಕರ್ನಾಟಕ ಪರಿಸರ ರಾಜ್ಯ ಪ್ರಶಸ್ತಿ ಪುರಸ್ಕೃತರು ಹಾಗೂ ವನಸಿರಿ ಫೌಂಡೇಶನ್ ರಾಜ್ಯಾಧ್ಯಕ್ಷರಾದ ಅಮರೇಗೌಡ ಮಲ್ಲಾಪುರ್, ಪ್ರೊಫೆಸರ್ ಸಿದ್ದು ಯಾಪಲಪರವಿ, ಕಾರಟಗಿ ಪ್ರಾಚಾರ್ಯರು ಹಾಗೂ ಸಾಹಿತಿಗಳು ಗದಗ ರಾಮಾಂಜನೇಯ ಸರ್, ಪ್ರಾಂಶುಪಾಲರು ಶ್ರೀ ಕೆರೆಬಸವೇಶ್ವರ PU college Karatagi, Ramesh ಕೋಟೆ, ಗಣಿತ ಶಿಕ್ಷಕರ ಸಂಘದ ಅಧ್ಯಕ್ಷರು ಗಂಗಾವತಿ ತಾಲೂಕು ದೇವೇಂದ್ರಪ್ಪ ವಡಬಡಗಿ, ಗಣಿತ ಶಿಕ್ಷಕರು ಶರಣಬಸವೇಶ್ವರ ಪ್ರೌಢಶಾಲೆ ಕಾರಟಗಿ, ವಿಜಯ್ ಕುಮಾರ್ NT ವಿಜ್ಞಾನ ಶಿಕ್ಷಕರು ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಕಾರಟಗಿ, ವಿಕ್ರಮ್ HM ತರಬೇತುದಾರರು expert English hand writing Shivakumar Hallur, Vanasiri foundation Karatagi taluk ಘಟಕದ ಕಾರ್ಯದರ್ಶಿಗಳು ಲಕ್ಷ್ಮೀ ಶಿವಕುಮಾರ್ ಹಳ್ಳೂರು, ಅಧ್ಯಕ್ಷರು ದಿಕ್ಸೂಚಿ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ ಕಾರಟಗಿ, ಶಿವರಾಜ್ ಹೊಸ್ಮನಿ ಸಹ ಶಿಕ್ಷಕರು ಬೇವನಾಳ, ವನಸಿರಿ ಫೌಂಡೇಶನ್ನ ಸಾಮಾಜಿಕ ಜಾಲತಾಣದ ಅಧ್ಯಕ್ಷ ಚನ್ನಪ್ಪ ಕೆ ಹೊಸಳ್ಳಿ, ಮಸ್ಕಿ ತಾಲೂಕು ಅಧ್ಯಕ್ಷ ರಾಜು ಬಳಗನೂರ್, ಪರಿಸರ ಪ್ರೇಮಿ ಬಸವರಾಜ್ ಬಡಿಗೇರ್ ಕೆ ಹೊಸಳ್ಳಿ, ಶಶಿರೇಖಾ ಪಾಟೀಲ್, ಹಿಂದಿ ಶಿಕ್ಷಕಿ ಪ್ರೌಲೆ ಎರಡೋಣ ಹಾಗೂ ವಿದ್ಯಾರ್ಥಿಗಳು ಸಂದರ್ಭದಲ್ಲಿ ಭಾಗವಹಿಸಿದರು. ವರದಿ ಚನ್ನಪ್ಪ ಕೆ ಹೊಸಹಳ್ಳಿ, MAHAYUDDHA NEWS, Sindhanur.
ನಮ್ಮ ಮನೆ ಮುಂದೆ ಸುಮಾರು 10 ಮರ ಹಾಕಿದೆ. ಬಾಟ್ಲಕಲ್ಲು, ಸಪೋಟ.
ಅದು ಮಣ್ಣು ಇಲ್ಲ ಸರ್, ಮಣ್ಣು ಹಾಕಿ ಹಾಕಿ ನೀರು.
ಇಲ್ಲ, ಒಬ್ಬರೇ.
ನಮ್ಮ ಕಾಲೇಜಿಗೆ ಬಂದಿರತಕ್ಕಂಥ ಒಂದು ವಿಶೇಷ ಅತಿಥಿಗಳಿದ್ದಂತೆ ನಮ್ಮ ಶಿವಕುಮಾರ್ ಸರ್ ಒಂದಿನ ಕಾರ್ಯಾಗಾರ ಮಾಡಬೇಕು, ನಿಮ್ಮ ಕ್ಲಾಸ್ ರೂಮ್ ಕೊಡ್ರಿ ಅಂತ ಹೇಳಿದ್ರು. ಅದು ಬಹಳಷ್ಟು ಒಳ್ಳೆ ಕಾರ್ಯಕ್ರಮ ಆಗಿರೋದ್ರಿಂದ ಆಯಿತು, ಧಾರಾಳವಾಗಿ ನೀವು ಬಳಸ್ಕೊಳ್ಳಿ ಅಂತ ಹೇಳಿದೆ. ಆ ನಿಟ್ಟಿನಲ್ಲಿ ನೀವು ಕೂಡ ಇಷ್ಟೊಂದು ರೀತಿಯಲ್ಲಿ ಸ್ಪಂದನೆ ಇರುತ್ತೆ ಅಂತೇಳಿ ನಾನು ನಿರೀಕ್ಷೆ ಮಾಡಿರಲಿಲ್ಲ. ಆದರೂ ಅವರ ನಿರೀಕ್ಷೆಯನ್ನು ಬಹಳಷ್ಟು, ಆ ನಿರೀಕ್ಷೆಗಿಂತಲೂ ಕಡಿಮೆ ಸಂಖ್ಯೆಯಲ್ಲಾದರೂ ಬಂದ. ಸರ್, ಟೋಟಲ್ ಎಷ್ಟು ಜನ ಹೆಸರು ಬರ್ಸಿದ್ರು ನೀವು? ಇಷ್ಟೆಲ್ಲ ಜನ ಸುಮಾರು ನೀವೇ ಒಂದು ಅಂತ ಬಂದಿರಲ್ಲ. ನೀವು ನಿಜವಾಗಿಯೂ ಇಲ್ಲಿ ಸುಮ್ಮನೆ ಟೈಮ್ ಪಾಸ್ ಮಾಡುವಾಗ ಬಂದಿರೇನೋ? ಇಲ್ಲಲ್ಲ, ಟೈಮ್ ಪಾಸ್ ಮಾಡುವಾಗ ಬಂದಿಲ್ಲ. ಏನಾದರೂ ಒಂದು ಕಲಿಬೇಕು, ಸಾಧನೆ ಮಾಡ್ಬೇಕನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಬಂದಂಥವ್ರು ನೀವೆಲ್ಲ. ಬರ್ಲಾರ್ದವ್ರಿಗೇನೋ ಅವ್ರಿಗೇನೋ ಒಂದು ಗುರಿ ಇದೆಯೋ ಇಲ್ಲ ಗೊತ್ತಿಲ್ಲ, ಆದ್ರೆ ನಿಮಗೆ ಮಾತ್ರ ಒಂದು ನಿರ್ದಿಷ್ಟವಾಗಿರ್ತಕ್ಕಂಥ ಗುರಿ ಇದೆ ಅಂತ ನಾನು ಅನ್ಕೊಳ್ತೀನಿ. ಆ ಒಂದು ಗುರಿ ಇಟ್ಕೊಂಡೆ ನೀವು ಇಲ್ಲಿ ಬಂದಿದ್ರಿ ಈ ಒಂದು ಕಾರ್ಯಾಗಾರದಲ್ಲಿ. ಯಾಕಂದ್ರೆ ಅದ್ಭುತವಾಗಿರ್ತಕ್ಕಂತಹ ಇಲ್ಲಿ ಮುತ್ತುರತ್ನಗಳಿದ್ದಂತ ನಮ್ಮ ದೇವೇಂದ್ರ ಸರ್ ಇದ್ದಾರೆ, ಮತ್ತು ವಿಜಯ್ ಕುಮಾರ್ ಸರ್ ಇದ್ದಾರೆ, ಮತ್ತು ರಮೇಶ್ ಸರ್ ಇದ್ದಾರೆ, ಇನ್ನು ಅದೇ ರೀತಿ ವಿಕ್ರಮ್ ಸರ್, ಎಲ್ಲರೂ ಕೂಡ ಅದ್ಭುತವಾಗಿರ್ತಕ್ಕಂಥ ಅವರು ಈ ಸಂಪನ್ಮೂಲ ವ್ಯಕ್ತಿಗಳು ಅಂತ ಮಾಡ್ಕೊಳ್ಬೇಕು. ನೋಡಿ, ಇದು ಒಂದು ನಿರ್ದಿಷ್ಟವಾದ ಗುರಿ ಇದ್ರೆ ಏನಾದ್ರೂ ಒಂದು ಸಾಧನೆ ಮಾಡಕ್ ಸಾಧ್ಯ. ನೋಡಿ, ಒಂದ್ ಕಡೆ ಕವಿ ಹೇಳ್ತಾರೆ, ಮುಂದೆ.
ಬಿಸಿಲು ತಾಪಮಾನ ಭಾಳಷ್ಟು ಇದೆ, ಒಂದೇ ಬೆಳೆ ಆಗಿದೆ. ಈಗ ನಾವು ಕುಡಿಬೇಕಾದ್ರೆ ಒಂದು ಬಾಟ್ಲಿ ತೊಗೊಂಬಿಟ್ಟಿವಿ. ಈಗ ಬಾಯಿದೆ ಕೇಳ್ತೀವಿ, ದಾಹ ಆಯ್ತು ಅಂತೇಳಿ ತಂದು ಕೊಟ್ಬಿಡ್ತೀವಿ ಬಾಟ್ಲಿ. ಆದರೆ ಪ್ರಾಣಿ ಪಕ್ಷಿಗಳು ಕುಡಿಲಿಕ್ಕೆ ನೀರಿದಾವ ಅವಕ್ಕೆ? ಎಲ್ಲ ಕಡೆಗೆ ಹಳ್ಳ ನದಿಗಳು ಎಲ್ಲ ಬತ್ತಿ ಹೋಗಿದ್ದಾವೆ. ಅದಕ್ಕೋಸ್ಕರ ನೀವೆಲ್ಲರೂ ಇವತ್ತಿನಿಂದ ಮಾಡ್ಬೇಕು ನೀವು ಕೆಲಸ. ನಿಮ್ಮ ಪ್ಲಾಸ್ಟಿಕ್ ಡಬ್ಬೆಗಳು ಇರ್ತಾವ ಮನೆಯಲ್ಲಿ, ಇಲ್ಲಾಂದ್ರೆ ಗಡಿಗೆಗಳು ಇರ್ತಾವ. ಗಡಿಗೆ ಅಂತ ಇರಲ್ಲ, ನೋಡಿದ್ರೆ ಗಡಿಗೆಗಳು ನಿಮ್ಮ ಮನೇಲಿ ಇದಾವ? ಇಲ್ಲ ಇದಾವ? ನೀವೇನ್ ಮಾಡೋದು ಗೊತ್ತಾ? ಹೋದ ತಕ್ಷಣನೇ ನಿಮ್ಮ ಮಹಡಿ ಮೇಲೆ, ಮಳಿಗೆ ಮೇಲೆ ಇರ್ತಾವಲ್ಲ, ಸೊಂಡಿಗೆ ಎಲ್ಲ ಹಾಕ್ತಿರ್ತಾರೆ ನೋಡು, ಅಮ್ಮಂದಿರು ಹಾಕ್ತಿರ್ತಾರಲ್ಲ ಸೊಂಡಿಗೆಲ್ಲ. ಮೇಲೆ ಮಹಡಿ ಮೇಲೆ ಏನ್ ಮಾಡ್ತಾರೆ ಗೊತ್ತಾ? ಒಂದು ಬಟ್ಟಲಲ್ಲಿ ಕಾಳುಗಳು, ಒಂದು ಬಟ್ಟಲಲ್ಲಿ ನೀರು ಹಾಕಿ ಇವತ್ತು ಪ್ರಾಣಿ ಪಕ್ಷಿಗಳ ಸಂಕುಲ ಉಳಿಸುವ ಜವಾಬ್ದಾರಿ ನಮ್ಮೆಲ್ಲರದ ಆದ್ಯ ಕರ್ತವ್ಯ ಆಗಿದೆ. ಅದಕ್ಕೋಸ್ಕರ ನಾವು 5ನೇ ತಾರೀಕಿನಿಂದ ಅಭಿಯಾನ, ಹಕ್ಕಿ ಪಕ್ಷಿಗಳಿಗೆ ಗುಟುಕು ನೀರು ಅಂತೇಳಿ, ಹಕ್ಕಿ ಪಕ್ಷಿಗಳಿಗೆ ಗುಟುಕು ನೀರು ಅಂದ್ರೆ ಹಕ್ಕಿ ಪಕ್ಷಿಗಳನ್ನು ಉಳಿಸುವ ಜವಾಬ್ದಾರಿ ನಮ್ಮೆಲ್ಲರದ್ದಾಗಿರ್ಬೇಕು. ಇವತ್ತು ನಾವೆಲ್ಲರೂ ಯೂಟ್ಯೂಬ್ನಲ್ಲಿ ಮತ್ತು ಇಂಥ ಬ್ಯಾನರ್ಗಳಲ್ಲಿ, ಪೋಸ್ಟರ್ಗಳಲ್ಲಿ ಮಾತ್ರ ಪಕ್ಷಿಗಳು ನೋಡ್ತಾ ಇದ್ದೀವಿ. ಎಲ್ಲಿಯಾದ್ರೂ ನೋಡಿದ್ರೆ ಬಹಳಷ್ಟು.
ಪ್ರತಿಭಾ.
ಬರ್ರಿ ಬರ್ರಿ, ಕಡೆ ಬರ್ರಿ. ಖಾಲಿ. ಅಲ್ಲ, ಸುಮ್ಮನೆ ಯಾರ ಕೊಟ್ರಂತ ತಗೊಂಡ್ ಹೋಗ್ಬೇಡ್ರಿ, ಮನೆಗೆ ಹೋಗಿ ನಡೆಸ್ರಿ ಇವನ್ನ. ಮತ್ತೆ ಸುಮ್ಮನೆ ತಗೊಂಡು ಹೋಗ್ರ ಕೊಟ್ಟಿಲ್ಲ ಎಲ್ಲ ಹೋಗಿ ಹೋಗ್ಬೇಡ್ರಿ. ಸುಮ್ಮನೆ ಹಚ್ಚಿ ಬಿಡೋದಲ್ಲ. ಬರ್ರಿ, ಈ ಕಡೆ ಬಂದು.